ಆವ ಜನುಮದ ಪುಣ್ಯ ಫಲಿಸಿತೆನಗೆ ಈ ಉಡುಪಿ ಕೃಷ್ಣನ ಪ್ರಸಾದ ಭುಂಜಿಸಿದೆ. ಆವ ಜನುಮದ ಪುಣ್ಯ ಫಲಿಸಿತೆನಗೆ. ಲವಣವನು ಸವಿದುಣಲು ಬಹು ಜನ್ಮದಲ್ಲಿ ಇದ್ದ ಭವರಾಶಿಗಳು ಹಾರಿ ಬಯಲಾದವೋ. ನವವಿಧ ಭಕುತಿಯ ಮಾರ್ಗವನ್ನೇ ತಿಳಿದು ಮಾನವರೊಳಗೆ ಪರಿಶುದ್ಧನಾದೆ ಗುರು ಕರುಣದಲ್ಲಿ. ಅವಜನುಮದ ಪುಣ್ಯ ಫಲಿಸಿತೆನಗೆ. ಶಾಖಫಲ ಕೈಕೊಳ್ಳಲು ಅರಿಷಡ್ವರ್ಗಗಳಿಂದ ಶೋಕವದು ಬಂದಿರಲು ಬೆನ್ನ ಬಿಟ್ಟು ತಾಕೆಟ್ಟು ಪೋಗುವು ಏನೆಂಬೆ ಸೋಜಿಗವು ಲೋಕದೊಳಗೆ ನಮ್ಮ ಕುಲಗೋತ್ರ ಜರೆ ಧನ್ಯ. ಅವಜನುಮದ ಪುಣ್ಯ ಫಲಿಸಿತೆನಗೆ. ಸೂಪವನು ಉಂಡರೆ ಮುಂದಟ್ಟಿ ಬರುತ್ತೀಪ್ಪ ಆಪತ್ತು ಕಳವಳಿಸಿ ಹಿಂದಾದವೋ. ಭಾಪುರೇ ಮೋಕ್ಷ ಮಾರ್ಗಕ್ಕೆ ಬಲು ತೀವ್ರದಲ್ಲಿ ಸೋಪಾನ ದೊರಕಿದವು ಏನೆಂಬೆ ಸೋಜಿಗವು. ಅವಜನುಮದ ಪುಣ್ಯ ಫಲಿಸಿತೆನಗೆ. ಭಕ್ಷ್ಯಗಳು ಮೇಲಲಾಗಿ ಭಕ್ತಿ ಪುಟ್ಟುವುದಯ್ಯ ಅಕ್ಷಯವಾಗುವುದು ಇದ್ದ ಪುಣ್ಯ. ಅಕ್ಷರವಂತನಾಗಿ ಸರ್ವದಾ ಮೋಕ್ಷ ಸಾಧನ ಮಾಳ್ಪ ಮನಸ್ಸು ಪುಟ್ಟಿತು ನೋಡ. ಅವಜನುಮದ ಪುಣ್ಯ ಫಲಿಸಿತೆನಗೆ.
ಘೃತದಧಿ ತಕ್ರ ಮೊದಲಾದ ವ್ಯಂಜನ ಉಣಲು ಹಿತವಾಗಿ ಸಕಲ ಇಂದ್ರಿಯಗಳು ಸತತ ದುರ್ವಿಷಯಕ್ಕೆ ಹೋಗದಲೆ ಆವಾಗ ರತಿಪತಿ ಪಿತನ ಪದ ಸೇವೆಯೊಳಗಿಪ್ಪವು. ಓ ಅವಜನುಮದ ಪುಣ್ಯ ಫಲಿಸಿತೆನಗೆ. ಓದನವು ಉದರದಲ್ಲಿ ಓದನವು ಉದರದಲ್ಲಿ ತುಂಬಲಾಕ್ಷಣದಲ್ಲಿ ಸಾಧುಗಳ ಸಂಗತಿ ಘಟಿಸುವುದೋ. ಭೇದಾರ್ಥ ಜ್ಞಾನ ಪುಟ್ಟುವುದು ಗುರು ಪೂರ್ಣ ಬೋಧರಾಮತದಲ್ಲಿ ಲೋಲ್ಯಾಡುವಾನಂದ. ಅವಜನುಮದ ಪುಣ್ಯ ಫಲಿಸಿತೆನಗೆ. ಇನ್ನು ಮುಂದೆ ಕೃಷ್ಣ ಸಂದರುಶನ ಮೃಷ್ಟಾನ್ನ ಭೋಜನ ಕಷ್ಟನಾಶನ ಸರ್ವ ಕರ್ಮಕ್ಕಧಿಕ. ಇಷ್ಟು ಸುಖ ಸೌಖ್ಯತರ ಮತ್ತಾವಲ್ಲಿ ಕಾಣೆ, ಇಷ್ಟು ಸುಖ ಸೌಖ್ಯತರ ಮತ್ತಾವಲ್ಲಿ ಕಾಣೆ. ಸೃಷ್ಟಿಗೊಡೆಯ ವಿಜಯ ವಿಠಲನು ದಯವಾಗೆ ಅವಜನುಮದ ಪುಣ್ಯ ಫಲಿಸಿತೆನಗೆ. ಈ ಉಡುಪಿ ಕೃಷ್ಣನ ಪ್ರಸಾದ ಭುಂಜಿಸಿ ದೇ ಅವಜನುಮದ ಪುಣ್ಯ ಫಲಿಸಿತೆನಗೆ.